ನಗರಸಭೆ ಹಿಂಭಾಗದ ಜಾಗದಲ್ಲಿ ದನಗಳ ಜಾತ್ರೆಗೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಜಾತ್ರೆಯ ಜವಾಬ್ದಾರಿ ವಹಿಸಿಕೊಂಡಿರುವ ನಗರಸಭೆ ಜಾಗ ಸಮತಟ್ಟು ಮಾಡಿಕೊಟ್ಟಿರುವುದನ್ನು ಬಿಟ್ಟರೆ ರಾಸುಗಳಿಗೆ ಬೇಕಾದ ವ್ಯವಸ್ಥೆ ಮಾಡಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ಹಾಸನದ ದನಗಳ ಜಾತ್ರೆ ನಾಡಿಗೆ ಹೆಸರುವಾಸಿಯಾಗಿತ್ತು. ದಿನ ಕಳೆದಂತೆ ರಾಸುಗಳ ಸಂಖ್ಯೆ ಇಳಿಮುಖ ಹಾಗೂ ಕಾರ್ಯಕ್ರಮ ಆಯೋಜನೆಗೆ ಸ್ಥಳೀಯ ಆಡಳಿತ ಆಸಕ್ತಿ ತೋರದ ಹಿನ್ನೆಲೆಯಲ್ಲಿ ದನಗಳ ಜಾತ್ರೆಗೆ ಮಂಕು ಕವಿದಿದೆ. ಡಿಸೆಂಬರ್ ಹದಿನಾರರಿಂದಲೇ ರಾಸುಗಳು ಬಂದಿದ್ದು, ಮಂಗಳವಾರ ಮಧ್ಯಾಹ್ನದವರೆಗೆ ಕೇವಲ ಇಪ್ಪತ್ತೈದು ಜೋಡಿಗಳು ಪಾಲ್ಗೊಂಡಿವೆ. ವಾರದ ಸಂತೆಯಾದ್ದರಿಂದ ಮಾರುಕಟ್ಟೆಗೆ ತಂದಿದ್ದ ಜಾನುವಾರುಗಳನ್ನ ಸಂತೆ ಜಾಗಕ್ಕೆ ಕರೆತರಲಾಗಿತ್ತು. ಮುಂದಿನ ಹತ್ತು ದಿನಗಳವರೆಗೆ ಜಾತ್ರೆ ಇರಲಿದೆಯಾದರೂ ರಾಸುಗಳು ಹೆಚ್ಚುವ ಸಾಧ್ಯತೆಗಳಿಲ್ಲ. ಹಾಸನದ ದನಗಳ ಜಾತ್ರೆ ಎಂದರೆ ರಾಜ್ಯಕ್ಕೆ ಪ್ರಸಿದ್ಧಿ ಪಡೆದಿತ್ತು. ಪಕ್ಕದ ಮಂಡ್ಯ, ರಾಮನಗರ, ಮೈಸೂರು, ಚಿಕ್ಕಮಗಳೂರು, ದಾವಣಗೆರೆ, ಧಾರವಾಡ, ಶಿವಮೊಗ್ಗ ಭಾಗದಿಂದ ಎತ್ತು ಹಾಗೂ ಹೋರಿಗಳನ್ನ ಮಾರಾಟಕ್ಕೆ ತರಲಾಗುತ್ತಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ನಗರಸಭೆ ಅಧ್ಯಕ್ಷರಾಗಿದ್ದ ಎಚ್ ಎಸ್ ಅನಿಲ್ ಕುಮಾರ್ ಅವರು ಸಾಕಷ್ಟು ಪೂರ್ವ ಸಿದ್ಧತೆ ಮೂಲಕ ಅಧೂರಿ ದನಗಳ ಜಾತ್ರೆ ನಡೆಸಿದ್ರು. ಅತ್ಯುತ್ತಮ ಜೋಡಿ ಎತ್ತುಗಳಿಗೆ ಆಕರ್ಷಕ ಬಹುಮಾನ ಕಲ್ಪಿಸುವುದರ ಜೊತೆಗೆ ಶಾಮಿಯಾನ, ಕುಡಿಯುವ ನೀರು, ರೈತರ ವಾಸ್ತವ್ಯಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿದ್ರು. ನಂತರದ ವರ್ಷಗಳಲ್ಲಿ ದನಗಳ ಜಾತ್ರೆಯ ಸಂಭ್ರಮ ಮರೆಯಾಗುತ್ತಾ ಬಂದಿತು. ಇತ್ತೀಚಿನ ದಿನಗಳಲ್ಲಿ ವಾಡಿಕೆ ಎಂಬಂತೆ ಜಾತ್ರೆ ನಡೆಸಲಾಗುತ್ತಿದೆ.
ಒಂದು ಇತಿಹಾಸ ಇದು. ಈಗ ಸ್ವಲ್ಪ ದಿನ ಹೋದ ವರ್ಷ, ಈಗ ಹತ್ತಾರು ವರ್ಷದಲ್ಲಿ ನಿಂತು ಹೋಗಿತ್ತು ಜಾತ್ರೆ. ಈ ವರ್ಷ ಏನೋ ಮತ್ತೆ ಹೊಸ್ದಾಗಿ ಶುರು ಮಾಡ್ಯಾವ್ರೆ. ಭಗವಂತ ಎಲ್ಲ ಎಲ್ಲಿ ದನ ಸಾಕರೆ ಕಡಿಮೆ ಆಗಿರಲ್ಲ, ಎಲ್ಲ ಹಳ್ಳಿ ಕಡೆ ಎಲ್ಲ ಸಿಂಧಿ ಬುಡ್ಡ ಹೋರಿ ಹೋರಿಗಳೇ ಇಲ್ಲ ಬಿಡಿ. ಹಿಂದೆ ನಾವು ಸಣ್ಣ ಹುಡ್ಲಲ್ಲಿ ತಿಂಗಳಾನ್ಗಟ್ಲೆ ಅಲ್ಲಿ ನಿಂತ್ಕೊಳ್ಳೋದು, ಅಲ್ಲಿ ಆ ಆ ಕಬ್ಬಣದ ಇದ್ರ ಹತ್ರವ. ಈಗ ಇವತ್ತು ಈ ವರ್ಷ ಎಲ್ಲ ಇಷ್ಟೊಂದು ಇದಾಗಿ ಪುಣ್ಯಾತ್ಮ ಸಾಕಿರೋರೆಲ್ಲ ಹೊಡ್ಕೊಂಬಂದಾರೆ. ಇನ್ನು ಮುಂದೆ ಮುಂದೆ ಇದೇ ರೀತಿ ಮು ಇದಾಗಿ ಹೋದರೆ ರೈಲ್ವೆ ದಾಟಿ ದಾಟಿ ಆಚೆ ಕಡೆಗೆ ಹೋಗೋದು, ಸಣ್ಣ ಹುಡ್ಲಲ್ಲಿ ಈ ಕಡೆ ಗೋಬೇಕಲ್ಲಮ್ಮನ ದೇವಸ್ಥಾನದಾಗ ಹೋಗೋದು. ಇದೆಲ್ಲ ಜಾತ್ರೆಯ ನೀರು ನೀಡಿ ರೈತರು ತಿಂಗಳಾನ್ಗಟ್ಲೆ ಸಂತೋಷ ಪಟ್ಕೋರು. ಈಗ ಈ ವರ್ಷ ಏನೋ ಮತ್ತೆ ಅದೇ ಪ್ರಕೃತಿ ಶುರುವಾಗೈತೆ.
ಹಾಸನ ಜಾತ್ರೆ ಅಂದ್ರೆ ಇಡೀ ರಾಜ್ಯಕ್ಕೆ ಫೇಮಸ್ ಇತ್ತು ಸರ್ ಆಗ.
ಹಾಂ, ಅಯ್ಯೋ, ಈಗ ಅಂದರೆ ಬೋರು ದನ ಕರ ಸಾಕಾರೆ ಇಲ್ಲ.
ಈಗ ಯಾಕೆ ಹಿಂಗೆ ಆಗ್ತೈತೆ ಅಂತ?
ಹಾಸನದ ಐತಿಹಾಸಿಕ ದನಗಳ ಜಾತ್ರೆ ಅದು ಒಂದು ನಾವು ಚಿಕ್ಕ ಹುಡುಗ್ರು ನೋಡಿದ್ರೆ ತುಂಬ ಕಟ್ಟೋದು. ನಾವು ಚಿಕ್ಕ ಹುಡುಗರಿಂದ ವರ್ಷ ವರ್ಷ ಬರ್ತಾಯಿದ್ವಿ. ಅದಾದಮೇಲೆ ಒಂದು ನಾವು ಸ್ವಲ್ಪ ಎಲ್ಲ ಎರಡು ಸಾವಿರದ ಹದಿಮೂರು ಅದು ಹದಿಮೂರು ಹದಿನಾಲ್ಕರ ಸ್ವಲ್ಪ ಇದೆಲ್ಲ ಕಸ ತುಂಬಿ ನಗರಸಭೆಯಿಂದ ಭಾರಿ ಇದಾಯಿತು. ಆ ತಳಗಡೆ ಮಾಡೋರು ಒಂದು ಸರಿ ನಾವು ಪ ಎಚ್ ಎಸ್ ಪ್ರಕಾಶ್ ಅವರಿದ್ದಾಗ ಒಂದು ಸರಿ ಹೋಗಿ ಕೇಳ್ಕೊಂಡು ರೈತರೆಲ್ಲ, ನಮ್ಮ ಎಷ್ಟು ಜನ ರೈತರು ಅವರೆಲ್ಲ ಹೋಗಿ ಕೇಳಿದಾಗ ಈ ಜಾಗ ಐತೆ, ಈ ಜಾಗ ಮೀಸಲು ಮಾಡೋಣ ಅಂತ ಹೇಳ್ಬಿಟ್ಟು ಮೀಸಲು ಮಾಡಿ ಇಟ್ಟಿದ್ರು. ಕಸ ಎಲ್ಲ ತೆಗೆದು ಹದಿನೈದರಲ್ಲಿ ತುಂಬ ಜೋರಾಗಿ ಮಾಡಿದರು. ತುಂಬ ಜೋರು ಅಂದರೆ ಮ್ಯಾ ಪರ್ಷಿಯನ್ ಪರ್ಷಿಯನ್ ಎಲ್ಲ ನಮ್ಮ ನಗರಸಭೆ ಅಧ್ಯಕ್ಷರು, ಅವತ್ತಿದ್ದಂಥ ಅಧ್ಯಕ್ಷರು ಎಚ್ ಎಸ್ ಅನಿಲ್ ಅಣ್ಣ ಅನಿಲ್ ಕುಮಾರ್ ಅವರು ಅವರೆಲ್ಲ ಸೇರಿ ಮಾಡಿದ್ರು ಆಗ. ಅದು ಆಮೇಲೆ ಮತ್ತೆ ಒಂದು ಮೂರು ವರ್ಷ ಚೆನ್ನಾಗಿ ಪ್ರೈಸ್ ಗೀಜ್ ಎಲ್ಲ ಇತ್ತು, ನಡೀತು. ಚಿನ್ನ ಎಲ್ಲ ಕೊಟ್ಟರು, first prize, second, third prize. ಉತ್ತಮ ರಸಗಳಿಗೆ ಮಾತ್ರ, ಎಲ್ಲಕ್ಕೂ ಕೊಡಲಿಲ್ಲ, ಉತ್ತಮ ರಸ ಅಂತ ಆಯ್ಕೆ ಮಾಡಿಬಿಟ್ಟು ವೆಟರ್ನರಿ ಡಾಕ್ಟ್ರು ಬಂದು ಆಯ್ಕೆ ಮಾಡಿ ಕೊಟ್ಟಿದ್ದರು. ಅದಾದಮೇಲೆ ಮತ್ತೆ ಒಂದು ಎರಡು ಮೂರು ವರ್ಷ ನಿಂತ್ಕೊಂಡೇ ಬಿಡ್ತು. ಆಮೇಲೆ ಮತ್ತೆ ನಾವು ಮತ್ತೆ ನಿಲ್ಸಿದ್ರೆ ಜಾಗ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಜಾಗಕ್ಕಾಗಿ ಹೋರಾಡ್ಕೊಂಡು.